ಈ ಒಂದು ನಮ್ಮ ಆನೇಕಲ್ನಲ್ಲಿ ನಡೀತಾ ಇರೋದು. ನಾನು ಕಳೆದ ಬಾರಿ ಅದು ನಮ್ಮ ಜೂನಿಯರ್ ಚಾಂಪಿಯನ್ಶಿಪ್ನ ನಮ್ಮೂರಲ್ಲೇ ಮಾಡಿದೆ, ಚಿಕ್ಕನಾಗಮಂಗಲದಲ್ಲಿ ಮಾಡಿದೆ. ಹಾಗಾಗಿ ಈಗ ಸೀನಿಯರ್ ಕಬಡ್ಡಿ ಚಾಂಪಿಯನ್ಶಿಪ್ನ ಆನೇಕಲ್ ಟೌನಲ್ಲಿ ನಾವು ಆಯೋಜನೆ ಮಾಡಿದ್ದೇವೆ. ಹಾಗಾಗಿ ಈ ತಾಲೂಕಿನ ಎಲ್ಲ ಈ ಕಬಡ್ಡಿ ಅಭಿಮಾನಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಬೇಕಂತ ನಾನು ತಮ್ಮ ಮಾಧ್ಯಮ ಮುಖಾಂತರ ತಾಲೂಕಿನ ಎಲ್ಲ ನನ್ನ ಕಬಡ್ಡಿ ಅಭಿಮಾನಿಗಳಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ವೆಂಕಟೇಶ್ ಅವರ ಏನು ಅವರ ತಂಡ ಏನು ಆಯೋಜನೆ ಮಾಡಿರುವಂಥ ಈ ಕಬಡ್ಡಿ ಪಂದ್ಯಾವಳಿಗಳಿಗೆ ಮೊದಲಿಗೆ ಶುಭವಾಗಲಿ ಅಂತ ನಾನು ಹಾರೈಸ್ತಾ, ವಿಶೇಷವಾಗಿ ಯುವ ಪ್ರತಿಭೆಗಳು ಇಂಥ ಕ್ರೀಡಾಕೂಟಗಳಲ್ಲಿ ಭಾಗವಹಿಸೋದ್ರ ಮುಖಾಂತರ ಹಲವಾರು ಕ್ರೀಡಾಕೂಟಗಳಲ್ಲಿ ಅವರ ಭವಿಷ್ಯಗಳನ್ನು ರೂಪಿಸ್ಕೊಳ್ಳುವಂಥ ಅವಕಾಶಗಳು ತುಂಬ ಇರುತ್ತೆ. ಆದ್ದರಿಂದ ಆವಾಗ ಇಂಥ ಕ್ರೀಡಾಕೂಟಗಳಲ್ಲಿ ಆ ಪ್ರತಿಭೆಗಳನ್ನ ಅವರು ತೋರಿಸೋದ್ರ ಮುಖಾಂತರ ಅವರ ಭವಿಷ್ಯಗಳನ್ನ ರೂಪಿಸ್ಕೊಳ್ಳೋದಕ್ಕೆ ಅವಕಾಶಗಳಿರೋದ್ರಿಂದ ಅವರು ಹೆಚ್ಚಿನ ರೀತಿಯಲ್ಲಿ ಯುವಕರು ಪಾಲ್ಗೊಳ್ಳಿ ಅಂತ ನಾನು ಕರೆ ಕೊಡ್ತಾ, ಈ ಕ್ರೀಡಾಕೂಟ ಯಶಸ್ವಿಯಾಗಲಿ. ಏನು ನಮ್ಮ ಗುರು ಅವರ ತಂಡ ಏನು ಒಂದು ಉತ್ಸಾಹದಿಂದ ಏನು ಮಾಡ್ತಿದ್ದಾರೆ, ಅವರೆಲ್ಲರಿಗೂ ಶುಭ ಆಗಲಿ ಅಂತ ನಾನು ಹಾರೈಸ್ತೇನೆ.
ಇಲ್ಲಿ ಏನು ಹಿಂದ್ಗಡೆ ಕೂತಿರ್ತಕ್ಕಂಥವ್ರು ಮತ್ತೆ ನಮ್ಮ ಸ್ನೇಹಿತರಾದ ರಾಜು ಅವರು ಎಲ್ಲರ ಸಹಕಾರದೊಂದಿಗೆ, ನನಗೆ ಬಲ ಇರೋದೇ ನನ್ನ ಹಿಂದೆ ಯಾರಿದಾರೋ ಅವ್ರದೇ ಬಲ. ಆ ಬಲದಿಂದ ಏನಾದರೂ ಮಾಡಕ್ ನಾನು ಏನೇ ಮಾಡ್ಬೋದು, ಆ ಒಂದು ಶಕ್ತಿ ಅವ್ರು ನನಗೆಲ್ಲ ಕೊಟ್ಟಿದ್ದಾರೆ. ಹಾಗಾಗಿ ಈ ತಾಲೂಕಲ್ಲಿ ಇನ್ನೂ ಹೆಚ್ಚಿನ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತೀವಿ.
ನಮ್ಮ ಅಣ್ಣ ಆದಕ್ಕಂಥ ವೆಂಕಟೇಶ್ ಗುರು ಅವರ ಗೆಳೆಯರ ಬಳಗ, ನಾವೆಲ್ಲ 92 ಇಂದ ಹಾಸ್ಟೆಲ್ ಇದ್ದವರು, ಎಲ್ಲ ನಮ್ಮ ಇಲ್ಲಿರೋರೆಲ್ಲ ಹಾಸ್ಟೆಲ್ ಆಗಿದ್ದವರು ನಾವು. ಅವರು ಕಬಡ್ಡಿ ಟೂರ್ನಮೆಂಟ್ ನಡೆಸ್ಬೇಕಂತ ಹೇಳಿದ್ರು. ಆ ಕಬಡ್ಡಿ ಟೂರ್ನಮೆಂಟ್ಗೆ ಎಲ್ಲರೂ ಅವ್ರ ಜೊತೆ ಕೈ ಜೋಡಿಸಿ ನಮ್ಮ ಕೈಯೆಲ್ಲ ಈ ಸಹಾಯ ಮತ್ತು ನಮ್ಮ ಕೈಯೆಲ್ಲ ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಈ ಕಬಡ್ಡಿ ಟೂರ್ನಮೆಂಟು ಯಶಸ್ವಿ ಆಗಲಿ ಅಂತ ನಾನು ಎಲ್ಲರ ಪರವಾಗಿ ನಾನು ಕೋರ್ಕೊಂತ ಇದ್ದೀನಿ.
ಒಂದು 50% ಎಲ್ಲ ಕಬಡ್ಡಿ ಆಡ್ಕೊಂಡೇ ಬೆಳೆದವ್ರು ನಾವೆಲ್ಲ ಇಲ್ಲಿ. ಎಲ್ಲ ಕಬಡ್ಡಿ ಆಡ್ಕೊಂಡು ನಮ್ಮ ಜೊತೆ ಬೆಳೆದಿದ್ದಾರೆ. ನಾವು ಈಗೆಲ್ಲ ಬಿಟ್ಟು ಕಬಡ್ಡಿ ಆಟ ಬಿಟ್ಟು ಸುಮಾರು ವರ್ಷಗಳಾಯ್ತು. ಆದ್ರೆ ಈ ಒಂದು ಕಬಡ್ಡಿ ಹಂಗೆ ಇರೋದ್ ಕಾರಣನೇ ಈ ನಮ್ಮೂರಲ್ಲಿ ಲೋಕೆ ಇದ್ದಾರೆ, ಮತ್ತೆ ರಾಜಶೇಖರ್ ಇದ್ದಾರೆ. ಇವರು ಅಸೋಸಿಯೇಷನ್ ಅಲ್ಲಿ ಇರೋದ್ರಿಂದ ನಮ್ಮ ತಾಲೂಕಲ್ಲಿ ಆಗ್ಲಿ ಬೇರೆ ನಮ್ಮ ತಾಲೂಕಲ್ಲಿ ಮುಖ್ಯವಾಗಿ ನಮ್ಮ ಹುಡುಗರಿಗೆ ಎಷ್ಟೋ ಅವಕಾಶ ಸಿಗ್ತವೆ. ಹಾಗಾಗಿ ನಮ್ಮನ್ನ ಇದು ಈ ಕಬಡ್ಡಿ ಮರೆದಿರೋ ಕಾರಣನೇ ಅವರು. ಯಾಕಂದ್ರೆ ಪ್ರತಿ ಸರಿನೂ ಕಬಡ್ಡಿಗಳೆಲ್ಲ ಆಗ್ಲಿ ನಮ್ಮನ್ನ ಕರೀತಾರೆ, ಮತ್ತೆ ಪ್ರತಿ ಕಬಡ್ಡಿ ವಿಚಾರಗಳು ಬಂದಾಗೂ ನಮ್ಮ ಜೊತೆ ಕುತ್ಕೊಂಡು ಚರ್ಚೆ ಮಾಡ್ತಾರೆ. ಹಾಗಾಗಿ ನಾವು ಕಬಡ್ಡಿ ಆಡಿ ಬೆಳೆದಿರೋದ್ರಿಂದ ಎಲ್ಲೇ ಹೋಗ್ಲಿ ಈ ಕಬಡ್ಡಿಗೆ ನಾವು ಹೆಚ್ಚು ಮಹತ್ವವನ್ನು ಕೊಡ್ತೇವೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಮೂಲ ನಮ್ಮ ಹಿಂದೆ ಇದನ್ನ ಮಾಡ್ರಿ ಮಾಡ್ರಿ ಅಂತ ಹೇಳಿದ್ರೆ ನೋಡ ಅವರಿಬ್ರು ಅಲ್ಲಿದ್ದಾರೆ. ಅವ್ರಿಗೂ ನಾನು ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ. 25/5/12/2025ರಿಂದ 28ನೇ ತಾರೀಕುವರೆಗೂ ನಡೆಯಲಿರುವ ಪುರುಷರ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಗಳು, ಅಂದರೆ ರಾಜ್ಯ ಮಟ್ಟದ ಕಬಡ್ಡಿ ಚಾಂಪಿಯನ್ಶಿಪ್ ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಸುರೇಶ್ ಅಣ್ಣವ್ರಿಗೆ ಮತ್ತು ನಾರಾಯಣ ಸ್ವಾಮಿ ಅವರಿಗೆ ನಾನು ಮೊದಲಿಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸುತ್ತಾ, ಹಾಗೆ ಎಲ್ಲ ಮಾಧ್ಯಮ ಮಿತ್ರರಿಗೂ ನಾನು ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸುತ್ತಾ, ನಾವು ಏನು ನಮ್ಮ ಹಾಸ್ಟೆಲ್ ಗ್ರೂಪ್ ಅಂದರೆ ಎಲ್ಲ ನನ್ನ ಗೆಳೆಯರ ಒಂದು ಸಹಕಾರದಿಂದ ಏನು 25ನೇ ತಾರೀಕಿಂದ 28 ತಾರೀಕುವರೆಗೂ ನಡೆದಿರುವ ಈ ಒಂದು ರಾಜ್ಯ ಮಟ್ಟದ ಸೀನಿಯರ್ ಕಬಡ್ಡಿ ಚಾಂಪಿಯನ್ಶಿಪ್ಪಲ್ಲಿ ನಾವು 4 ದಿನಗಳ ಕಾಲ ಬಹಳ ಅದ್ಧೂರಿಯಾಗಿ ಆಯೋಜನೆಯನ್ನು ಮಾಡ್ತಾ ಇದ್ದೇವೆ. ಆ ಒಂದು ವಿಷಯದ ಕುರಿತು ಇವತ್ತು ನಾವು ಈ ಒಂದು ಪಾಂಪ್ಲೆಟ್ ಬಿಡುಗಡೆಯ ಕರಪತ್ರವನ್ನು ಬಿಡುಗಡೆ ಮಾಡುವ ಒಂದು ಕಾರ್ಯಕ್ರಮನ ತಮ್ಮ ಮುಖಾಂತರ ಇವತ್ತು ಹಮ್ಮಿಕೊಂಡಿದ್ದೇವೆ. ಈ ಒಂದು 4 ದಿನಗಳ ಕಬಡ್ಡಿ ಕಾರ್ಯಕ್ರಮದಲ್ಲಿ ಪ್ರತಿ ಜಿಲ್ಲೆಯಿಂದ ಒಂದು ತಂಡ ಭಾಗವಹಿಸುತ್ತದೆ. ಹಾಗಾಗಿ 31 ಜಿಲ್ಲೆಗಳಿಂದ ಕಬಡ್ಡಿ ತಂಡಗಳು ಆಗಮಿಸುತ್ತವೆ. ಆ 31 ಜಿಲ್ಲೆಗಳಲ್ಲಿ 22ರಿಂದ 28 ಟೀಮ್ಗಳಾದರೂ ಈ ಒಂದು ಪಂದ್ಯಾವಳಿಗಳಲ್ಲಿ ಭಾಗವಹಿಸ್ತವೆ. ಈ ಭಾಗವಹಿಸಿದಂಥ ಎಲ್ಲ ತಂಡಗಳಿಗೆ ನಾವು ವಸತಿ ಮತ್ತು ಊಟವನ್ನು 4 ದಿನಗಳ ಕಾಲ ನಾವು ಚೌಟ್ರಿ ಅವರಿಗೆ ಉಳ್ಕೊಳ್ಳಿಕ್ಕೆ ಮತ್ತು ಊಟ ಮಾಡೋದಕ್ಕೆ ಚೌಟ್ರಿಯನ್ನು ನಾವು ಬುಕ್ ಮಾಡಿದ್ದೀವಿ. ಹಾಗಾಗಿ ಪ್ರತಿಯೊಂದು ಅವರ ಅಫಿಷಿಯಲ್ ಆಗಲಿ, ತೀರ್ಪುಗಾರರಿಗಾಗಲಿ, ಆಟಗಾರರಿಗಾಗಲಿ ಪ್ರತಿಯೊಬ್ಬರಿಗೂ ಎಲ್ಲ ರೀತಿಯ ಒಂದು ಸೌಕರ್ಯಗಳನ್ನು ನಾವು ಆ ಒಂದು 4 ದಿನಗಳ ಕಾಲ ಸತತವಾಗಿ ಆಯೋಜನೆ ಮಾಡಿದ್ದೇವೆ. ಮತ್ತು ಪ್ರೇಕ್ಷಕರಿಗೆ ಆ ಒಂದು ಪಂದ್ಯವನ್ನು ವೀಕ್ಷಣೆ ಮಾಡಲು ಗ್ಯಾಲರಿಯನ್ನು ಆಯೋಜನೆ ಮಾಡಿರ್ತೇವೆ. ಹಾಗೆ ಮಹಿಳೆಯರಿಗೂ ಪ್ರತ್ಯೇಕವಾದ ಒಂದು ಗ್ಯಾಲರಿಯನ್ನು ಆಯೋಜನೆ ಮಾಡಿದ್ದೇವೆ. ಹಾಗಾಗಿ ಈ 4 ದಿನಗಳ ಕಾಲ ಆನೇಕಲ್ಲಿನಲ್ಲಿ ಹಬ್ಬದ ವಾತಾವರಣವನ್ನು ಸೃಷ್ಟಿ ಮಾಡ್ತೇವೆ. ಕಬಡ್ಡಿ ಅಂದರೆ ಈಗ ಚಾಂಪಿಯನ್ಶಿಪ್ ಎಲ್ಲ ಕಡೆ ನೀವು ನೋಡಿರ್ಬೋದು, ಕಬಡ್ಡಿ ಟೂರ್ನಮೆಂಟ್ ಮಾಡ್ತಾರೆ. ಬಟ್ ಈ ಒಂದು ಟೂರ್ನಮೆಂಟ್ ಸುರೇಶ್ ಅಣ್ಣವರು ನನಗೆ ಮಾಹಿತಿ ಸ್ವಲ್ಪ ಕಡಿಮೆ ಇದೆ ಕೊರತೆ. ಬಟ್ ನಮ್ಮ ಬೆಂಗಳೂರು ಡಿಸ್ಟಿಕ್ ಅಲ್ಲಿ ಈ ಒಂದು ಚಾಂಪಿಯನ್ಶಿಪ್ ಮೊಟ್ಟ ಮೊದಲ ಬಾರಿಗೆ ಈ ಒಂದು ನಮ್ಮ ಆನೇಕಲ್ನಲ್ಲಿ ನಡೀತಾ ಇರೋದು. ನಾನು ಕಳೆದ ಬಾರಿ ಅದು ನಮ್ಮ ಜೂನಿಯರ್ ಚಾಂಪಿಯನ್ಶಿಪ್ನ ನಮ್ಮೂರಲ್ಲೇ ಮಾಡಿದೆ, ಚಿಕ್ಕನಾಮಂಗಲದಲ್ಲಿ ಮಾಡಿದೆ. ಹಾಗಾಗಿ ಈಗ ಸೀನಿಯರ್ ಕಬಡ್ಡಿ ಚಾಂಪಿಯನ್ಶಿಪ್ನ ಆನೇಕಲ್ ಟೌನಲ್ಲಿ ನಾವು ಆಯೋಜನೆ ಮಾಡಿದ್ದೇವೆ. ಹಾಗಾಗಿ ಈ ತಾಲೂಕಿನ ಎಲ್ಲ ಈ ಕಬಡ್ಡಿ ಅಭಿಮಾನಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಬೇಕಂತ ನಾನು ತಮ್ಮ ಮಾಧ್ಯಮ ಮುಖಾಂತರ ತಾಲೂಕಿನ ಎಲ್ಲ ನನ್ನ ಕಬಡ್ಡಿ ಅಭಿಮಾನಿಗಳಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಬಹುಮಾನ, ಪ್ರಥಮ ಬಹುಮಾನ 1 ಲಕ್ಷ ರೂಪಾಯಿ ಇರುತ್ತೆ. ದ್ವಿತೀಯ ಬಹುಮಾನ 50,000ಗಳು ಮತ್ತು ಪಾರಿತೋಷಿಕ ಇರುತ್ತೆ. ತೃತೀಯ ಬಹುಮಾನ ಮತ್ತು ಚತುರ್ಥ ಬಹುಮಾನ 25,000 ಮತ್ತು ಪಾರಿತೋಷಿಕ ಇರುತ್ತೆ.
ಆಟಗಾರರಿಗೆ ಏನು ನಿಬಂಧನೆಗಳಿರುತ್ತೆ ಸರ್?
ಆಟಗಾರರಿಗೆ ಪ್ರತಿಯೊಂದು ಆ ಜಿಲ್ಲೆಯಿಂದ ಆಯ್ಕೆ ಮಾಡಿದಂತ ಆ ಒಂದು ಡಿಸ್ಟಿಕ್ ಅಲ್ಲಿ ಆಯ್ಕೆ ಮಾಡಿರ್ತಕ್ಕಂಥ ತಂಡ ಮಾತ್ರ ಬಂದು ಇಲ್ಲಿ ಆಡ್ಬೇಕಾಗಿರುತ್ತದೆ. ಒಂದು ತಂಡದಲ್ಲಿ ಆಡುವಂತ ಆಟಗಾರರು ಮತ್ತೊಂದು ತಂಡದಲ್ಲಿ ಆಡೋಂಗಿರೋದಿಲ್ಲ. ಹಾಗಾಗಿ ಈ ಏನು ಮೊನ್ನೆ ಪ್ರೋ ಕಬಡ್ಡಿಯಲ್ಲಿ ಎಷ್ಟು ಜನ ನಮ್ಮ ರಾಜ್ಯದಿಂದ ಪಾರ್ಟಿಸಿಪೇಟ್ ಮಾಡಿದರೋ ಆ ಎಲ್ಲಾ ಆಟಗಾರರು ಸಹ ಈ ಒಂದು ನಮ್ಮ ಒಂದು ಪಂದ್ಯಾವಳಿಯಲ್ಲಿ ಬಂದು ಆಯಾ ಜಿಲ್ಲೆಗಳಲ್ಲಿ ಆಡ್ತಾರೆ.
ಹೊರ ರಾಜ್ಯದವರಿಗೆ ಏನಾದ್ರು ಅವಕಾಶ ಕೊಡ್ತೀರಾ?
ಹೊರ ರಾಜ್ಯಗಳಲ್ಲಿ ಯಾವುದೂ ಇಲ್ಲ. ಇದು ಕರ್ನಾಟಕದಲ್ಲಿ 31 ಡಿಸ್ಟ್ರಿಕ್ಟ್ ರಾಜ್ಯ ಮಟ್ಟದ ಟೂರ್ನಮೆಂಟ್ ಮಾಡ್ತಾ ಇರೋದು. ಹಾಗಾಗಿ ಪ್ರತಿ ಜಿಲ್ಲೆಯಿಂದ ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ.
ಸರ್, ಏನೊಂದು ಎಂಟ್ರಿ ಫೀಸ್ ಕಟ್ಟಬೇಕು?
ಯಾವುದೇ ಎಂಟ್ರಿ ಫೀಸ್ ಇರೋದಿಲ್ಲ, ಫ್ರೀ ಇರುತ್ತೆ ಅವ್ರಿಗೆ. ಇಲ್ಲಿ ಆಡಿದಂತ ತಂಡ ಈಗ ಅವರು ಅಸೋಸಿಯೇಷನ್ ಅಮೇಚೂರ್ ಅಸೋಸಿಯೇಷನ್ ಇರುತ್ತೆ, ಅವ್ರನ್ನೂ ಜೊತೆಗೂಡಿ ನಾವು ಸಾರಿ ಅದು ಮೊದಲೇ ಹೇಳಬೇಕಾಗಿತ್ತು. ಅವರ ಒಂದು ಸಹಕಾರದೊಂದಿಗೆ ನಾವು ಈ ಒಂದು ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜನೆ ಮಾಡ್ತಾ ಇರ್ತಕ್ಕಂಥದ್ದು. ಈ ಕಬಡ್ಡಿ ಪಂದ್ಯಾವಳಿ ಇಲ್ಲಿ ಮುಗಿದ ನಂತರ ಇಲ್ಲಿ ಆಟಗಾರನ 14 ಆಟಗಾರನ ಸೆಲೆಕ್ಟ್ ಮಾಡಿ ಈ ತಂಡವನ್ನ ನ್ಯಾಷನಲ್ ಲೆವೆಲ್ಗೆ ಆಡೋಕ್ಕೆ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂತಾರೆ.
ಎಷ್ಟು ಬರ್ತದೆ ಸರ್?
ಇದನ್ನು ಮುಂದಿನ ಒಂದು ದಿನಗಳಲ್ಲಿ ನಾವು ಹತ್ತತ್ರ ಬಂದಾಗ ಮತ್ತೊಮ್ಮೆ ಕರೆದು ಯಾವೆಲ್ಲ ನಾಯಕರುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಬರ್ತಾರೆ ಅನ್ನೋದನ್ನ ನಿಮಗೆ ನಾನು ಮಾಹಿತಿಯನ್ನ ಕೊಡ್ತೇನೆ.
ವಯಸ್ಸಿನ ಮಿತಿ ಅದಿರುತ್ತೆ ಸರ್? ಇಷ್ಟು ವರ್ಷ.
ವಯಸ್ಸು ಮಿತಿ ಇಲ್ಲ, ಮೋಸ್ಟ್ಲಿ ವೆಯ್ಟ್ ಇರುತ್ತೆ. 85 ಕೆಜಿ ಒಳಗಡೆ ಇರಬೇಕು, 85 ಕೆಜಿ ಒಳಗಡೆ ಇರಬೇಕಂತ ಆಟಗಾರರು.
ನಮ್ಮ ಆನೇಕಲ್ ತಾಲೂಕಿನ ಎಂ ವೆಂಕಟೇಶ್ ಅವ್ರ ಮತ್ತೊಂದು ಹೆಸರೇ ಗುರು ಅಲಿಯಾಸ್ ಗೆಳೆಯರ ಬಳಗ ಅಂತ ಒಂದು ಸ್ಥಾಪನೆ ಮಾಡಿ ರಾಜ್ಯ ಮಟ್ಟದ ಒಂದು ಕಬಡ್ಡಿ ಪ್ರೋತ್ಸಾಹ ಕೊಟ್ಟು ಅವ್ರ ಸಹಕಾರದಲ್ಲಿ ಆನೇಕಲ್ ತಾಲೂಕಲ್ಲಿ ಯುವಕರು ಏನಿದ್ದಾರೆ, ಹಳೆ ವಿದ್ಯಾರ್ಥಿಗಳು ಯುವಕರಿಗೆಲ್ಲ ಒಂದು ನಾಯಕನಾಗಿ ಹುಟ್ಟಿ ಇವತ್ತು ದಿವಸ ಈ ವೇದಿಕೆಯನ್ನ ರೂಪಿಸಿದ್ದಾರೆ. ಜೊತೆಗೆ ನಮ್ಮ ಪತ್ರಿಕಾ ಮಾಧ್ಯಮದವರು ಸಹ ಈ ಸಂದರ್ಭದಲ್ಲಿ ನಾನು ತುಂಬಾ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ವಿಶೇಷ ಏನಂದ್ರೆ ಇಲ್ಲಿರೋದು ಎಲ್ಲಾ ಯುವಕರು ಇವರೆಲ್ಲ ಒಂದೊಂದು ರೀತಿಯಲ್ಲಿ ಅವ್ರದಂತ ಒಂದು ಚಟುವಟಿಕೆಯಲ್ಲಿ ಅವ್ರದಂತ ಒಂದು ಇದರಲ್ಲಿ ಮುಂದುವರಿತಾ ಇದ್ದಾರೆ. ಇವರೆಲ್ಲ ಒಗ್ಗೂಡಿಸಿ ಇವತ್ತೊಂದು ಈ ಒಂದು ರಾಜ್ಯ ಮಟ್ಟದ ಕಬಡ್ಡಿ ಸ್ಪರ್ಧೆ ಆನೇಕಲ್ ನಗರದಲ್ಲಿ ಪಟ್ಟಣದಲ್ಲಿ ಇಡೀ ಒಂದು ವ್ಯವಸ್ಥಿತವಾಗಿ ಊಟದ ವ್ಯವಸ್ಥೆ ಇರ್ಬೋದು, ಜೊತೆಗೆ ಅವ್ರ ವಸ್ತ್ರ ಇರ್ಬೋದು, ಜೊತೆಗೆ ಅವ್ರಿಗೂ ಎಲ್ಲ ಅವ್ರ ಕಬಡ್ಡಿ ಸ್ಪೋರ್ಟ್ಸ್ ಏನೇನ್ ಬೇಕು ಅವಶ್ಯಕತೆ ಇದ್ದದ ಆ ಒಂದು ಟೀಮ್ಗೆ ಏನ್ ಬೇಕು ಎಲ್ಲ ಒದಗಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಕ ಈ ಒಂದು ಪತ್ರಿಕೆ ಮುಖಾಂತರ ಪ್ರಚಾರ ಆಗಕ್ಕ ಈ ಕಾರ್ಯಕ್ರಮಕ್ಕೆ ಸೇರಿಸಿದ್ರೆ. ಜೊತೆಗೆ ಇದುವರೆಗೂ ನಮ್ಮ ಕೆ.ಪಿ. ರಾಜಣ್ಣವರಾಗ್ಲಿ, ಇಲ್ಲ ನಮ್ಮ ಎಂ ವೆಂಕಟೇಶ್ವರಣ್ಣವರಾಗ್ಲಿ, ಸುರೇಶ್ ಅಣ್ಣರಾಗ್ಲಿ, ನಾರಾಯಣ ಅಣ್ಣರಾಗ್ಲಿ ಎಲ್ಲರೂ ಮಾತಾಡಿದ್ದಾರೆ. ಜೊತೆಗೆ ಈ ರಾಜ್ಯ ಮಟ್ಟದ ಕಬಡ್ಡಿ ಸ್ಪರ್ಧೆ ಇದೇ ಆನೇಕಲ್ ತಾಲೂಕು ಪ್ರಥಮವಾಗಿ ನಡೀತಾ ಇರೋದು. ಇದೇ 4 ದಿವಸ ಕಾಲ, ಈ ಒಂದು 2025 ಸಾಲಿನ 4 ದಿನ ಕಾಲ ಇದು ಯಾರು ಮಾಡಕ್ಕಾಗಿಲ್ಲ. ಬಟ್ ಆದ್ರೂ ಕೂಡ ಇನ್ನು ಮುಂದೆ ಇಂಥ ಕಬಡ್ಡಿ ಅಲ್ಲ, ಯಾವುದೇ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ಕೊಡ್ತಾ ಈ ಒಂದು ವೆಂಕಟೇಶ್ ಗುರು ಅಸೋಸಿಯೇಷನ್ ಗೆಳೆಯರ ಬಳಗ ಏನಿದೆ ಅದಕ್ಕೆಲ್ಲ ತುಂಬಾ ಪ್ರೋತ್ಸಾಹ ಕೊಟ್ಟು ಇನ್ನು ತಾಲೂಕಲ್ಲಿ ಒಂದು ಮಾದರಿ ತರ ಕ್ರೀಡೆಗೆ ಒಂದು ಪ್ರೋತ್ಸಾಹ ಕೊಟ್ಟು ಒಂದು ನಾಯಕನಾಗಿ ಹುಟ್ಟಿದ್ದಾರೆ. ಅವ್ರಿಗೋಸ್ಕರ ನಾವೆಲ್ಲ ಸೇರಿ ಇಲ್ಲಿರೋ ನಮ್ಮ ನಾಯಕರಲ್ಲಿ ಎಲ್ಲ ಹೆಸರು ಹೇಳಕ್ಕಾಗಲ್ಲ, ನಮ್ಮ ಸ್ನೇಹಿತರು ಎಲ್ಲ ಇರೋದು ನಮ್ಮ ಕುಲ ಬಾಂಧರ ಎಲ್ಲ ಒಟ್ಟಾರೆ ಓದ್ತಾರ. ಇವ್ರಿಗೆಲ್ಲ ಈ ಸಂದರ್ಭದಲ್ಲಿ ಸುಭಾಷ್ ಕೇಳ್ತಾ ನಿಮ್ ಪತ್ರಿಕೆ ಮಾಧ್ಯಮ ಸಹ ನನ್ನ ಮಾತ್ರ ನಿಮ್ಗೂ ಸಹ ಅಭಿನಂದನೆ ಹೇಳ್ತಾ ಜೈ ಕರ್ನಾಟಕ.
ಫುಲ್ಲು ನೋಂದಣಿ ಇದಾಗಿರುತ್ತೆ. ಬೆಂಗಳೂರು ಅರ್ಬನ್ ಜಿಲ್ಲೆಯಲ್ಲಿ ಇವರು ಒಂದು ದಿನ ಸೆಲೆಕ್ಷನ್ ಕರೀತಾರೆ, ಇವ್ರು ಮಾತಾಡ್ತಾರೆ ಅದ್ರ ಬಗ್ಗೆ.
ಅವ್ರು ಪಾರ್ಟಿಸಿಪೇಟ್ ಮಾಡಿ ಸೆಲೆಕ್ಷನ್ ಆಗ್ಬೇಕು ಅವರಲ್ಲಿ.
ನಾರಾಯಣ ಸ್ವಾಮಿ ಅಧ್ಯಕ್ಷರು ಅವ್ರು ಮಾತಾಡ್ತಾರೆ.
14 ಜನ ಮಾತ್ರ ಸೆಲೆಕ್ಟ್ ಆಗ್ತಾರೆ. ಸೊ ಬೆಂಗಳೂರು ಅರ್ಬನ್ ಜಿಲ್ಲಾ ಕಬಡ್ಡಿ ಅಸೋಸಿಯೇಷನ್ ಅಲ್ಲಿ ಒಂದು 90 ಟೀಮ್ ರಿಜಿಸ್ಟರ್ಡ್ ಟೀಮ್ಸ್ ಇದೆ. ಆ ರಿಜಿಸ್ಟರ್ಡ್ ಟೀಮ್ಸ್ ಎಲ್ಲರಿಗೂ ನಾವು ಇನ್ಫಾರ್ಮ್ ಮಾಡಿ ಒಂದು ಸೆಲೆಕ್ಷನ್ ಕರಿತೀವಿ. ಕಂಠೀರವ ಸ್ಟೇಡಿಯಂ ಅಲ್ಲಿ ಇರುತ್ತೆ. ಅಲ್ಲಿ ಬರ್ತಾರೆ ಹುಡುಗರು, ಒಂದ್ 300-400 ಜನ ಬರ್ತಾರೆ. ಅದರಲ್ಲಿ ಒಂದು 30 ಜನ ತಗೊಂಡು ಒಂದು ಕ್ಯಾಂಪ್ ಮಾಡಿ, ಒಂದು 10ರಿಂದ 15 ದಿವಸ ಸಮಯ ಹೆಂಗಿರುತ್ತೋ ಹಂಗೆ ಒಂದು ಕ್ಯಾಂಪ್ ಮಾಡಿ, ಅದರಲ್ಲಿ 14 ಜನರಿಗೆ ಮಾತ್ರ ಅವಕಾಶ ಇರುತ್ತೆ. ಅವ್ರು ಮಾತ್ರ ಬೆಂಗಳೂರು ಅರ್ಬನ್ ಜಿಲ್ಲೆಗೆ ಪಾರ್ಟಿಸಿಪೇಟ್ ಮಾಡ್ತಾರೆ. ಮೆರಿಟ್ ವೈಸೇ ಬರುತ್ತೆ. ಅದ್ ಯಾವ್ದು ಇನ್ಫ್ಲುಯೆನ್ಸ್ ಇನ್ನೇನ್ ಬರಲ್ಲ. ಯಾರು ತುಂಬಾ ಚೆನ್ನಾಗ್ ಆಡ್ತಾರೆ ಅಂತವ್ರು ಮಾತ್ರನೇ ಬೆಂಗಳೂರು ಅರ್ಬನ್ ಜಿಲ್ಲಾ ಕಬಡ್ಡಿಗೆ ಆಯ್ಕೆಯಾಗಿ ರೆಪ್ರೆಸೆಂಟ್ ಮಾಡ್ತಾರೆ. ಇದೇ ಪ್ರೋಸೆಸ್ ಎಲ್ಲ ಕರ್ನಾಟಕದ ಪ್ರತಿ ಜಿಲ್ಲೆಯಲ್ಲೂ ನಡೆಯುತ್ತೆ. ಇದರಲ್ಲಿ ಸೆಲೆಕ್ಷನ್ ಮತ್ತೆ ಕರ್ನಾಟಕಕ್ಕೆ ಆಗುತ್ತೆ.
ಸಪೋಸ್ ನಮ್ಮ ಆನೇಕಲ್ ಹುಡುಗ.